Muttappa Rai ಪುತ್ರ ರಿಕ್ಕಿ ರೈ ಮೇಲೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಶೂಟೌಟ್ ಬಗ್ಗೆ, ಈ ಪ್ರಕರಣದ ಬಗ್ಗೆ ಚುರುಕುಗೊಂಡಿದೆ ತನಿಖೆ. ಈಗ ಪೊಲೀಸರು ಹಲವು ತಂಡಗಳನ್ನ ಮಾಡಿ ಈ ಪ್ರಕರಣದ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಿಡದಿ ಮನೆಯ ಸಿಬ್ಬಂದಿ ವಿಚಾರಣೆ ಮಾಡಿದ್ದಾರೆ. ಅಡುಗೆ ಭಟ್ರು, ರಿಕ್ಕಿ ಭದ್ರತಾ ಸಿಬ್ಬಂದಿಗಳನ್ನು ಕೂಡ ವಿಚಾರಣೆ ಮಾಡಲಾಗಿದೆ. ತನಿಖೆ ಬಹಳಷ್ಟು ವೇಗವಾಗಿ ನಡೀತಾ ಇದೆ. ಫೈರಿಂಗ್ ದಿನದ ಚಟುವಟಿಕೆಯ ಬಗ್ಗೆ ಹಲವು ಮಾಹಿತಿಗಳ ಸಂಗ್ರಹಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಫೈರಿಂಗ್ ದಿನ ಏನೆಲ್ಲ ಆಯಿತು, ರಿಕ್ಕಿ ರೈ ಎಷ್ಟೊತ್ತಿಗೆ ಮನೆಗೆ ಬಂದ್ರು, ಎಷ್ಟೊತ್ತಿಗೆ ಹೊರಟರು, ಹೋಗುವಾಗ ಏನಾದರೂ ಹೇಳಿದ್ರ, ಈ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಸಂಗ್ರಹಿಸಿದ್ದಾರೆ. muttappa rai ಎರಡನೇ ಪತ್ನಿ ಅನುರಾಧ ಅವರ ಫೋನ್ ಕಾಲ್ ಮಾಹಿತಿಗಳನ್ನ, ಅಂದ್ರೆ ಡೀಟೇಲ್ಸ್ಗಳನ್ನು ಕೂಡ ಸಂಗ್ರಹಿಸಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಯಾಕಂದ್ರೆ FIR ನಲ್ಲಿ ಅವರ ವಿರುದ್ಧವೂ ಕೂಡ ಆರೋಪ ಇದೆ. FIR ನಲ್ಲಿ ಅನುರಾಧ ಮೇಲೆ ಕೇಸ್ ಇರೋದು, ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಇನ್ನು ರಾಕೇಶ್ ಮಲಿ, ನಿತೇಶ್ ಶೆಟ್ಟಿ, ವೈದ್ಯನಾಥನ್ ಎಲ್ಲರ CDR ಸಂಗ್ರಹಕ್ಕೆ ಮುಂದಾಗಿದ್ದಾರೆ. ಕಳೆದ 3 ತಿಂಗಳ ಕರೆಯ ಸಂಪೂರ್ಣ ಮಾಹಿತಿಗಳ ಸಂಗ್ರಹಕ್ಕೆ ಪೊಲೀಸ್ ಅಧಿಕಾರಿಗಳು ಮುಂದಾಗಿರೋದು. ರಿಕ್ಕಿ ರೈ ಮೇಲೆ ಆಗಿರುವಂತಹ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಅಧಿಕಾರಿಗಳ ತನಿಖೆ ಈಗ ಚುರುಕುಗೊಂಡಿದೆ. ಅದರ ತನಿಖೆಯ ಒಂದೊಂದೇ ಭಾಗಗಳನ್ನು ಕೂಡ ನೋಡ್ತಾ ಇದ್ದೀವಿ ನಾವು. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜು ಆರ್ಯ, ಲೈವ್ ನಲ್ಲಿದ್ದಾರೆ. ಮಂಜು ಆರ್ಯ, ರಿಕ್ಕಿ ರೈ ಶೂಟ್ಔಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಬಹಳಷ್ಟು ವೇಗವನ್ನ ಪಡೆದುಕೊಂಡಿದೆ ಅನ್ನುವಂಥದ್ದು ಈ ಎಲ್ಲ ಮಾಹಿತಿಗಳನ್ನ ನೋಡಿದ್ರೆ ಗೊತ್ತಾಗ್ತಾ ಇದೆ. ಅದರ ಮೊದಲ ಭಾಗವಾಗಿ ಈ ಎಲ್ಲರ, ಅಂದ್ರೆ FIR ನಲ್ಲಿ ಯಾರದ್ದೆಲ್ಲ ಹೆಸರುಗಳ ಉಲ್ಲೇಖ ಆಗಿದೆ ಅವರ ಕಾಲ್ ಡೀಟೇಲ್ಸ್ ಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಅವರೆಲ್ಲರನ್ನೂ ಕೂಡ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆಗಳು ಏನಾದ್ರೂ ಇದೆಯಾ?
ಖಂಡಿತವಾಗ್ಲೂ ಅರುಣ್, ಮಾಜಿ don muttappa rai ಅವರ ಪುತ್ರ ರಿಕ್ಕಿ ರೈ ಮೇಲೆ ನಡೆದಂತಹ ಒಂದು ಶೂಟೌಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಡದಿ ಪೊಲೀಸರು ಸದ್ಯಕ್ಕೆ ಎಲ್ಲಾ ಆಯಾಮದಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿರುವಂತದ್ದು. ಅದರಲ್ಲೂ ಕೂಡ ಏನು ರಿಕ್ಕಿ ರೈನ ಕಾರು ಚಾಲಕ ಕೊಟ್ಟಂತಹ ದೂರಿನನ್ವಯವಾಗಿ ರಾಕೇಶ್ ಮಲ್ಯ ಆಗಿರ್ಬೋದು, ನಿತಿನ್ ಎಸ್ಟೇಟ್ ನ ಮಾಲೀಕ ನಿತೀಶ್ ಶೆಟ್ಟಿ ಆಗಿರ್ಬೋದು ಮತ್ತು muttappa rai ಅವರ ಎರಡನೇ ಪತ್ನಿ ಅನುರಾಧ ವಿರುದ್ಧವಾಗಿ ಈಗಾಗಲೇ ದೂರನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಆ ದೂರಿನ ಸಂಬಂಧವಾಗಿ ಈಗಾಗಲೇ CDR ಅನ್ನು ಕೂಡ ಈಗಾಗಲೇ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನ ಬಿಡದಿ ಪೊಲೀಸರು ಮಾಡ್ತಾ ಇರುವಂತದ್ದು. ಕಾರಣ ಏನು ಅಂತಂದ್ರೆ ಮೂರು ಆಯಾಮದಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಒಂದು, ರಾಜಕೀಯವಾಗಿ ಏನಾದ್ರೂ ಈತನ ಮೇಲೆ ದುರುದ್ದೇಶವನ್ನು ಇಟ್ಕೊಂಡು ಈ ರೀತಿಯಂತಹ ಷಡ್ಯಂತ್ರ ರೂಪಿಸಿದ್ರ ಅನ್ನುವಂಥದ್ದಾದ್ರೆ, ಮತ್ತೊಂದು ಏನು ಅವರ ಒಂದು ತಂದೆಯ ಒಂದು ಈಗಾಗಲೇ ತಂದೆ ಕೂಡ ಅಷ್ಟೇ ಡಾನ್ ಅಂದ್ರೆ ಅವರು ರೌಡಿಸಂ ನಲ್ಲಿ ಭಾಗಿಯಾಗಿದ್ರು, ಅದರ ಹಿನ್ನೆಲೆಯಲ್ಲಿ ಏನಾದ್ರೂ ತಂದೆಯನ್ನು ಇಟ್ಕೊಂಡು ಇವ್ರನ್ನ ಕೊಲೆ ಮಾಡೋದಕ್ಕೆ ನೋಡ್ತಾ ಇದ್ರೆ, ಅಥವಾ ಇವರ ಒಂದು ಪರ್ಸನಲ್ ಆಗಿ ಏನಾದ್ರೂ ಆಸ್ತಿಯ ವಿಚಾರವಾಗಿ ಏನಾದ್ರೂ ಈ ಒಂದು ಕೊಲೆ ಮಾಡೋದಕ್ಕೆ ಯತ್ನ ನಡೆದಿತ್ತ ಅನ್ನುವಂಥದ್ರ ಬಗ್ಗೆ ಬಿಡದಿ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಿದ್ರೆ. ಇನ್ನು ಘಟನಾ ಸ್ಥಳದಲ್ಲಿ ಕೂಡ ಹೋಗಿ ಪರಿಶೀಲನೆ ಮಾಡಿದ್ದಾರೆ, ಸೋಕೋ ಟೀಮ್ ಕೂಡ ಪರಿಶೀಲನೆ ಮಾಡಿದೆ. ಪರಿಶೀಲನೆ ಮಾಡುವಂತಹ ಸಂದರ್ಭದಲ್ಲಿ 12 ಬೋರ್ ಗನ್ ನಿಂದ ಈ ಒಂದು ಫೈರ್ ಮಾಡಿರುವಂತದ್ದು ಕೂಡ ಗೊತ್ತಾಗಿರುವಂತದ್ದು. ಜೊತೆಗೆ ಘಟನಾ ಸ್ಥಳದಲ್ಲಿ ಒಂದು ಬೇಸಿಕ್ ಮೊಬೈಲ್ ಸೆಟ್ ಕೂಡ ಈಗಾಗಲೇ ಪೊಲೀಸರಿಗೆ ಸಿಕ್ಕಿದೆ. ಆದ್ರೆ ಅದರಲ್ಲಿ ಯಾವುದೇ ಸಿಮ್ ಕೂಡ ಅಷ್ಟೇ ಪತ್ತೆಯಾಗಿಲ್ಲ. ಬದಲಾಗಿ ಒಂದು ಬೇಸಿಕ್ ಸೆಟ್ ಅನ್ನ ಕೇವಲ ಟಾರ್ಚ್ನ ರೂಪದಲ್ಲಿ ಬಳಕೆ ಮಾಡುವಂತ ನಿಟ್ಟಿನಲ್ಲಿ ಶೂಟರ್ ಬಳಸಿರಬಹುದು ಅನ್ನುವಂಥದ್ದು ಬಿಡದಿ ಪೊಲೀಸರ ಅನುಮಾನವನ್ನು ವ್ಯಕ್ತ ಮಾಡ್ತಿರುವಂತಹದ್ದು. ಇನ್ನು ಘಟನಾ ಸ್ಥಳದಲ್ಲಿ ಇರುವಂತಹ ಒಂದು ಕಾಟೇಜಸ್ ಆಗಿರ್ಬೋದು ಅಥವಾ ಬುಲೆಟ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಪರಿಶೀಲನೆ ಮಾಡಿದರೆ, ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಸುಮಾರು 40ರಿಂದ 50 ಮೀಟರ್ನ ದೂರದಿಂದ ಈ ಒಂದು ಫೈರಿಂಗ್ ಆಗಿದೆ ಅನ್ನುವಂಥದ್ದು ಕೂಡ ಈಗಾಗಲೇ ಗೊತ್ತಾಗಿದೆ. ಹಾಗಾದ್ರೆ ಆ ಒಂದು ಸುತ್ತಮುತ್ತ ಯಾರೆಲ್ಲ ಆ ಒಂದು ಸಂದರ್ಭದಲ್ಲಿದ್ರು, ಆ ಒಂದು ಟೈಮ್ನಲ್ಲಿ ಯಾವೆಲ್ಲ ಮೊಬೈಲ್ಗಳಲ್ಲಿ ಆಕ್ಟಿವೇಟ್ ಆಗಿತ್ತು ಅನ್ನುವಂಥದ್ದನ್ನ ಟವರ್ ಡಂಪ್ ನ ಮೂಲಕವಾಗಿ ಕೂಡ ಈಗಾಗಲೇ ಪೊಲೀಸರು ಪತ್ತೆ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾ ಇರುವಂತಹದ್ದು. ಅರುಣ್.
Thank you Manjunath ಎಲ್ಲ ಡೀಟೇಲ್ಸ್ಗೆ.